ನಮಸ್ಕಾರ. ಕೆಲವರ ಬದುಕು ಒಂದೇ ದಾರಿಯಲ್ಲಿ ಸಾಗುತ್ತೆ, ಆದ್ರೆ ಇನ್ನು ಕೆಲವರ ಬದುಕು ಎರಡು ದಡಗಳ ನಡುವಿನ ಸೇತುವೆ ಅಂತಿರುತ್ತೆ. ಇಂದು ನಾವು ಮಾತಾಡ ಹೊರಟಿರುವುದು ಅಂಥದ್ದೇ ಒಬ್ಬ ವ್ಯಕ್ತಿಯ ಬಗ್ಗೆ. ಕನ್ನಡ ಸಾಹಿತ್ಯ ಮತ್ತು ಕ್ರೈಸ್ತ ಧರ್ಮ ಈ ಎರಡೂ ಪ್ರಪಂಚಗಳನ್ನು ಬೆಸೆದ ಆ ಮಹಾನ್ ಚೇತನವೇ ಉತ್ತಂಗಿ ಚೆನ್ನಪ್ಪ. ಬನ್ನಿ, ಅವರ ಈ ಅದ್ಭುತ ಜೀವನದ ಕಥೆಯನ್ನು ಅರಿಯೋಣ. ನೋಡಿ, ಈ ಮಾತನ್ನ ಹೇಳಿದ್ ಯಾರು ಗೊತ್ತಾ? ಬೇರೆ ಯಾರೂ ಅಲ್ಲ, ನಮ್ಮ ವರಕವಿ ದಾರಾ ಬೇಂದ್ರೆ ಅವರೇ. ನಿಮ್ಮ ಬರಹದಿಂದ ನಿಮ್ಮ ಹೆಸರು ಪ್ರಖ್ಯಾತವಾಯಿತು, ನೀವು ಎಲ್ಲರಿಗೂ ಉತ್ತುಂಗ ಅಂದ್ರೆ ಶ್ರೇಷ್ಠ ಮತ್ತು ಪೂಜನೀಯರಾದ್ರಿ ಅಂತ. ಉತ್ತಂಗಿಯವರ ವ್ಯಕ್ತಿತ್ವಕ್ಕೆ, ಅವರ ಸಾಧನೆಗೆ ಇದಕ್ಕಿಂತ ದೊಡ್ಡ ಶಬಾಸ್ಗಿರಿ ಬೇಟ ಹೇಳಿ. ಆದರೆ ಇಲ್ಲೊಂದು ತುಂಬಾನೇ ಕುತೂಹಲಕಾರಿ ಪ್ರಶ್ನೆ ಹುಟ್ಕೊಳ್ತಿದೆ. ಒಬ್ಬ ನಿಷ್ಠಾವಂತ ಕ್ರೈಸ್ತ ಧರ್ಮ ಪ್ರಚಾರಕರು ಕನ್ನಡ ಸಾಹಿತ್ಯ ಸಮ್ಮೇಳನದಂತಹ ಒಂದು ಮಹಾನ್ ವೇದಿಕೆಯ ಅಧ್ಯಕ್ಷರಾಗೋಕೆ ಸಾಧ್ಯವಾಗಿದ್ದು ಹೇಗೆ? ಇದೇ ಅವರ ಜೀವನದ ಅತಿದೊಡ್ಡ ಒಗಟು. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಈ ರಹಸ್ಯದ ಗಂಟನ್ನ ಬಿಡಿಸೋಣ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಗ್ಬೇಕು ಅಂದ್ರೆ ನಾವು ಕಾಲದಲ್ಲಿ ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು, ಅವರ ಬಾಲ್ಯಕ್ಕೆ. ಯಾಕಂದ್ರೆ ಅವರ ವ್ಯಕ್ತಿತ್ವದ ಅಡಿಪಾಯವೇ ಅಲ್ಲಿ ಶುರುವಾಗಿದ್ದು. ಉತ್ತಂಗಿಯವರು ಹುಟ್ಟಿದ್ದು 1881ರಲ್ಲಿ. ಒಂದು ವಿಶೇಷ ಅಂದ್ರೆ ಅವರ ಕುಟುಂಬ ಮೂಲತಃ ಲಿಂಗಾಯತ ಸಮುದಾಯಕ್ಕೆ ಸೇರಿದ್ದು, ಆದರೆ ಅವರ ಅಜ್ಜನ ಕಾಲದಲ್ಲಿ ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡಿದ್ರು. ಅಂದ್ರೆ ಹುಟ್ಟಿನಿಂದಲೇ ಚೆನ್ನಪ್ಪನವರಿಗೆ ವೀರಶೈವ ಮತ್ತು ಕ್ರೈಸ್ತ ಈ ಎರಡೂ ಪರಂಪರೆಗಳ ಗಾಳಿ ಸೋಕಿತ್ತು. ಇಲ್ಲಿ ನೋಡಿ, ಒಂದು ತುಂಬಾನೇ ಸ್ವಾರಸ್ಯಕರವಾದ ವಿಷಯ ಇದೆ. ಅವರ ತಂದೆ ತಾಯಿಯರ ಆಸೆಗಳೇ ಬೇರೆ ಬೇರೆಯಾಗಿದ್ವು. ಒಂದು ಕಡೆ ತಾಯಿಗೆ ತನ್ನ ಮಗ ಯೇಸುವಿನ ಶ್ರೇಷ್ಠ ಸೇವಕನಾಗಬೇಕು ಎನ್ನೋ ಹಂಬಲ, ಇನ್ನೊಂದು ಕಡೆ ತಂದೆಗೂ ಅವನು ಓದಿ ದೊಡ್ಡ ಅಧಿಕಾರಿಯಾಗಿ ಅಲೆಕ್ಸಾಂಡರ್ನಂತೆ ಹೆಸರು ಮಾಡಬೇಕು ಅನ್ನೋ ಆಕಾಂಕ್ಷೆ. ಈ ಎರಡು ದಾರಿಗಳೇ ಉತ್ತಂಗಿಯವರ ಇಡೀ ಜೀವನವನ್ನು ರೂಪಿಸಿದ್ವು. ಸರಿ, ಹಾಗಾದ್ರೆ ಅವರ ಜೀವನದ ಮೊದಲ ಪ್ರಮುಖ ಘಟ್ಟಕ್ಕೆ ಬರೋಣ. ಅದೇ ಚರ್ಚ್ನಲ್ಲಿ ಅವರು ಸಲ್ಲಿಸಿದ ಸುದೀರ್ಘ ಮತ್ತು ನಿಷ್ಠಾವಂತ ಸೇವೆ. ಸುಮ್ಮನೆ ಯೋಚನೆ ಮಾಡಿ, ಬರೋಬ್ಬರಿ 33 ವರ್ಷಗಳು. ಅಷ್ಟು ದೀರ್ಘಕಾಲ ಅವರು ಬ್ಯಾಸಿಲ್ ಮಿಷನ್ನಲ್ಲಿ ಸೇವೆ ಸಲ್ಲಿಸಿದರು. ಹುಬ್ಬಳ್ಳಿ, ಧಾರವಾಡ, ಹಾವೇರಿ ಅಂತ ಬೇರೆ ಬೇರೆ ನಗರಗಳಲ್ಲಿ ಧರ್ಮೋಪದೇಶಕರಾಗಿ, ವಿದ್ಯಾರ್ಥಿ ನಿಲಯದ ಮುಖ್ಯಸ್ಥರಾಗಿ, ಆಮೇಲೆ ಬೈಬಲ್ ಶಿಕ್ಷಕರಾಗಿಯೂ ಕೆಲಸ ಮಾಡಿದ್ರು. ಅವರಲ್ಲಿದ್ದ ಸಮರ್ಪಣಾ ಭಾವ ಎಂಥದ್ದು ಅಂತ ಇದರಿಂದಲೇ ನಮಗೆ ಗೊತ್ತಾಗತ್ತೆ. ಆದರೆ ಅವರ ಸೇವೆಯ ಅಸಲಿ ಸೌಂದರ್ಯ ಇದ್ದುದೇ ಇಲ್ಲಿ. ಅವರ ಕೆಲಸ ಕೇವಲ ಒಂದು ಧರ್ಮಕ್ಕೆ ಸೀಮಿತವಾಗಿರಲಿಲ್ಲ. ಅದಕ್ಕೆ ನೋಡಿ, ಕ್ರೈಸ್ತರಷ್ಟೇ ಅಲ್ಲ, ಲಿಂಗಾಯತರು, ಮುಸ್ಲಿಮರು, ಬ್ರಾಹ್ಮಣರು, ಹೀಗೆ ಸಮಾಜದ ಪ್ರತಿಯೊಂದು ಸಮುದಾಯದವರು ಅವರನ್ನು ಮನಪೂರ್ವಕವಾಗಿ ಗೌರವಿಸ್ತಿದ್ರು. ಅವರೊಬ್ಬ ನಿಜವಾದ ಅರ್ಥದಲ್ಲಿ ಸೇತುವೆಯಾಗಿದ್ರು.
ಇದಿಷ್ಟು ಅವರ ವೃತ್ತಿಜೀವನದ ಒಂದು ಭಾಗ. ಆದರೆ ಅವರ ಬದುಕಿಗೆ ಒಂದು ಹೊಸ ತಿರುವು, ಒಂದು ಹೊಸ ಅರ್ಥ ಕೊಟ್ಟಿದ್ದು ಯಾವುದು ಗೊತ್ತಾ? ಅದೇ ಕವಿ ಸರ್ವಜ್ಞನ ಕುರಿತಾಗಿ ಅವರು ಮಾಡಿದ ಸಂಶೋಧನೆ. ಆ ಕಾಲದಲ್ಲಿ ಪಂಡಿತರೆಲ್ಲ ಸರ್ವಜ್ಞನನ್ನ ಒಬ್ಬ ಸಾಮಾನ್ಯ ಜಾನಪದ ಕವಿ ಅಂತ ಮೂಲೆಗುಂಪು ಮಾಡಿದ್ರು. ಆದರೆ ಉತ್ತಂಗಿಯವರು ಮಾತ್ರ ಆ ಸರಳ ಮೂರು ಸಾಲಿನ ವಚನಗಳ ಹಿಂದಿದ್ದ ಅಸಾಧಾರಣ ಜ್ಞಾನವನ್ನ, ಆ ಸಾಹಿತ್ಯಿಕ ಪ್ರತಿಭೆಯನ್ನ ಗುರುತಿಸಿದ್ರು. ಇದುವೇ ಒಂದು ದೊಡ್ಡ ಬದಲಾವಣೆಗೆ ನಾಂದಿ ಹಾಡಿತು. ಈ ಮಹಾನ್ ಕೆಲಸಕ್ಕೆ ಸ್ಫೂರ್ತಿ ಸಿಕ್ಕಿದ್ದು ಕೂಡ ಒಂದು ಆಕಸ್ಮಿಕ. ರೆವರೆಂಡ್ ಉರ್ನರ್ ಅನ್ನೋ ವಿದೇಶಿ ಮಿಷನರಿ ಒಬ್ರು ಸರ್ವಜ್ಞನ ಬಗ್ಗೆ ಕೇಳಿದಾಗ ಉತ್ತಂಗಿಯವರಿಗೆ ಒಂಥರ ನಾಚಿಕೆಯಾಯಿತು. ನಮ್ಮ ನೆಲದ ಕವಿಯ ಬಗ್ಗೆ ನಮ್ಗೆ ಸರಿಯಾಗಿ ತಿಳಿದಿಲ್ವಲ್ಲ ಅಂತ ಅನಿಸ್ತು. ಅದೇ ಕ್ಷಣ ಅವರ ಜೀವನದ ಧ್ಯೇಯವೇ ಬದಲಾಗಿ ಹೋಯಿತು. ಉತ್ತಂಗಿ ಅವರು ಒಂದು ಕಡೆ ಹೇಳ್ತಾರೆ, ಆಗ ನಾನು ಅವನಲ್ಲಿ ನನ್ನನ್ನು ಕಂಡೆ ಅಂತ. ಸರ್ವಜ್ಞನ ಆ ಅಲೆಮಾರಿ ಬದುಕಿನಲ್ಲಿ, ಅವನ ಸತ್ಯದ ನುಡಿಗಳಲ್ಲಿ ಉತ್ತಂಗಿಯವರು ತಮ್ಮದೇ ಆದ ಪ್ರತಿಬಿಂಬವನ್ನು ಕಂಡುಕೊಂಡ್ರು. ಅದಕ್ಕೆ ಇದು ಕೇವಲ ಒಂದು ಸಂಶೋಧನೆಯಾಗಿ ಉಳಿಲಿಲ್ಲ, ಬದಲಿಗೆ ಅದೊಂದು ಆತ್ಮಶೋಧನೆಯ ಪಯಣವಾಯಿತು. ಅವರ ಕೆಲಸದ ರೀತಿ ಇದೆಯಲ್ಲ, ಅದು ತುಂಬಾನೇ ಶಿಸ್ತುಬದ್ಧವಾಗಿತ್ತು. ಮೊದಲು ಪ್ರೇರಣೆ ಸಿಕ್ತು, ನಂತರ ಹಳ್ಳಿ ಹಳ್ಳಿ ಅಲೆದು ಕಂಡ ಕಂಡವರ ಬಳಿ ಕೇಳಿ ಸಾವಿರಾರು ವಚನಗಳನ್ನ ಸಂಗ್ರಹಿಸಿದರು. ಆಮೇಲೆ ಅವುಗಳನ್ನೆಲ್ಲ ವೈಜ್ಞಾನಿಕವಾಗಿ ಸಂಪಾದಿಸಿ ಕೊನೆಗೆ ಪುಸ್ತಕ ರೂಪದಲ್ಲಿ ಪ್ರಕಟಿಸಿದರು. ಇದು ನಿಜಕ್ಕೂ ಒಂದು ತಪಸ್ಸಿನಂತಹ ಕೆಲಸ. ಈ ಸಂಖ್ಯೆಯನ್ನು ದಯವಿಟ್ಟು ನೆನಪಿಟ್ಟುಕೊಳ್ಳಿ, 1924. ಇದೇ ವರ್ಷದಲ್ಲಿ ಸರ್ವಜ್ಞನ ವಚನಗಳು ಮೊದಲ ಬಾರಿಗೆ ಪ್ರಕಟವಾಗಿ ಕನ್ನಡ ಸಾಹಿತ್ಯದ ದಿಕ್ಕನ್ನೇ ಬದಲಿಸಿತು. ಅಲ್ಲಿಯವರೆಗೂ ಅಜ್ಞಾತನಾಗಿದ್ದ ಸರ್ವಜ್ಞ ಮನೆ ಮಾತಾದ. ಸರಿ, ಸರ್ವಜ್ಞನ ವಚನಗಳು ಪ್ರಕಟವಾಯಿತು. ಆದರೆ ಅಷ್ಟೇ ಅಲ್ಲ, ಅವರ ಬೇರೆ ಕೃತಿಗಳು ಯಾವುವು ಮತ್ತು ಅವರಿಗೆ ಸಂದ ಗೌರವಗಳೇನು? ಬನ್ನಿ, ಈಗ ಅದನ್ನೂ ತಿಳಿದುಕೊಳ್ಳೋಣ. ಅವರ ಬಹುಮುಖ ಪ್ರತಿಭೆ ನಮಗೆ ಹೆಚ್ಚು ಆಶ್ಚರ್ಯ ಹುಟ್ಟಿಸದೆ ಇಲ್ಲಿ. ಒಂದು ಕಡೆ ಬನಾರಸಕ್ಕೆ ಬೆತ್ಲೆಹೆಮಿನ ವಿನಂತಿಯಂತಹ ಕ್ರೈಸ್ತ ಧರ್ಮದ ಕುರಿತಾದ ಆಳವಾದ ಪುಸ್ತಕ ಬರೀತಾರೆ. ಇನ್ನೊಂದು ಕಡೆ ಸರ್ವಜ್ಞನ ವಚನಗಳು, ಬಸವಣ್ಣ, ಸಿದ್ದರಾಮರ ಕುರಿತಾದ ಅಮೂಲ್ಯ ಗ್ರಂಥಗಳನ್ನು ಕನ್ನಡಕ್ಕೆ ಕೊಡ್ತಾರೆ. ನಿಜವಾಗ್ಲೂ ಎರಡೂ ದೋಣಿಗಳ ಮೇಲೆ ಯಶಸ್ವಿ ಪಯಣ. 32. ಈ ಸಂಖ್ಯೆ ಅವರ ಸಾಹಿತ್ಯ ಸೇವೆಗೆ ಸಂದ ಅತಿ ದೊಡ್ಡ ಗೌರವದ ಸಂಕೇತ. 1949ರಲ್ಲಿ ನಡೆದ 32ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಅವರು ಆಯ್ಕೆಯಾದರು. ಒಬ್ಬ ಕ್ರಿಸ್ತ ಧರ್ಮೋಪದೇಶಕರು ಈ ಸ್ಥಾನಕ್ಕೆ ಏರಿದ್ದು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲೇ ಒಂದು ಐತಿಹಾಸಿಕ ಘಟನೆ. ಇಷ್ಟೆಲ್ಲ ಸಾಧನೆ ಮಾಡಿದ್ರೂ ಕೂಡ ಉತ್ತಂಗಿಯವರಲ್ಲಿ ವಿನಯ ಅನ್ನೋದು ಸ್ವಲ್ಪವೂ ಕಡಿಮೆ ಆಗಿರಲಿಲ್ಲ. ತಮಗೆ ಬಂದ ರೆವರೆಂಟ್ ಪದವಿಯನ್ನು ಕೂಡ ಅವರು ತಿರಸ್ಕರಿಸಿದ್ರು. ಪ್ರಶಸ್ತಿ, ಪುರಸ್ಕಾರ, ಕೀರ್ತಿ ಯಾವುದಕ್ಕೂ ಆಸೆ ಪಡಲಿಲ್ಲ. ಅವರ ಪ್ರಕಾರ ತಾವು ಮಾಡಿದ್ದೆಲ್ಲವೂ ಕನ್ನಡ ಸರಸ್ವತಿಗೆ ಸಲ್ಲಿಸಿದ ಸೇವೆ ಅಷ್ಟೇ. ಅವರ ವಿನಯಕ್ಕೆ ಅತ್ಯುತ್ತಮ ಉದಾಹರಣೆ ಅಂದ್ರೆ ಅವರು ತಮಗೆ ತಾವೇ ಇಟ್ಟುಕೊಂಡಿದ್ದ ಹೆಸರು ತಿರುಳು ಕನ್ನಡ ತಿರುಕ, ಅಂದ್ರೆ ಶುದ್ಧ ಕನ್ನಡದ ಭಿಕ್ಷುಕ ಅಂತ. ನೋಡಿ, ಈ ಒಂದೇ ಒಂದು ಪದದಲ್ಲಿ ಅವರ ವಿನಯ ಮತ್ತು ಕನ್ನಡ ಭಾಷೆಯ ಮೇಲಿದ್ದ ಅಪಾರವಾದ ಪ್ರೀತಿ ಎರಡೂ ಎದ್ದು ಕಾಣುತ್ತೆ.
ಕೊನೆಯದಾಗಿ ಒಂದು ಪ್ರಶ್ನೆ. ಧರ್ಮ ಮತ್ತು ಸಾಹಿತ್ಯ ಈ ಎರಡೂ ಜಗತ್ತುಗಳ ನಡುವೆ ಒಂದು ಜೀವನವನ್ನ ನಡೆಸಿ ಅವುಗಳ ನಡುವೆ ಒಂದು ಸೇತುವೆ ಕಟ್ಟಿದ ಉತ್ತಂಗಿ ಚನ್ನಪ್ಪನವರ ಬದುಕು ಇವತ್ತಿನ ನಮ್ಮ ಸಮಾಜಕ್ಕೆ ಯಾವ ಪಾಠವನ್ನ ಹೇಳುತ್ತೆ? ಸೇತುವೆಗಳನ್ನ ಕಟ್ಟುವ ಮಹತ್ವವನ್ನ ಹೇಗೆ ಸಾರುತ್ತೆ? ಇದು ನಾವೆಲ್ಲರೂ ಯೋಚಿಸಬೇಕಾದ ವಿಷಯ.